ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪರಮಾತ್ಮನನ್ನು ಒಲಿಸಿಕೊಳ್ಳೋದು, ಪರಮಾತ್ಮನನ್ನು ಸಾಧಿಸೋದು, ಅಥವಾ ಇನ್ನೂ ಸುಲಭವಾಗಿ ತಿಳಿಯಬೇಕಾದರೆ ಆತ್ಮಜಾಗೃತಿ, ಸುಪ್ತವಾಗಿರುವಂಥ ಆತ್ಮವನ್ನು ಜಾಗೃತಿಗೊಳಿಸಿಕೊಂಡು ಅದನ್ನು ವ್ಯಕ್ತವನ್ನಾಗಿ, ಸಂಕುಚಿತ ಆತ್ಮವನ್ನು ವಿಶಾಲ ಆತ್ಮವಾಗಿ, ಜೀವಾತ್ಮನನ್ನು ಪರಮ ಆತ್ಮವನ್ನಾಗಿ ಮಾಡುವ ಕಲೆಯೇ ಅದು ಸಾಧನಾ ಪಥ. ಇವತ್ತು ಎಲ್ಲೆಲ್ಲಿ ನೋಡಿದ್ರು ದುಃಖ, ನೋವು, ರೋಗ ಮತ್ತು ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಕೆಲವು ಶಬ್ದಗಳನ್ನು ನಾವು ಇವತ್ತು ಬಳಸ್ಬೋದು. ಹಪಹಪಿ, ಉದ್ವಿಗ್ನತೆ, ಆಮೇಲೆ ಏನು ಒಂದು ರೀತಿ ಆಸೆ, ಅತಿ ಆಸೆ, ಇವೆಲ್ಲ ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂದರೆ ಆತ್ಮ ಸಾಧನೆ ಕಡಿಮೆ ಆಗಿದೆ. ಇದನ್ನು 12ನೇ ಶತಮಾನದಲ್ಲಿ ಕಂಡುಕೊಂಡಿದ್ರು ಅವರು. ಇದು ಇಂತಹ ಒಂದು ಯುಗ ಬರುತ್ತೆ, 20, 21ನೇ ಶತಮಾನ ಬರುತ್ತೆ, ಅಥವಾ 18ನೇ ಶತಮಾನದಲ್ಲೇ ಈ ಕಾಯಿಲೆ ಪ್ರಾರಂಭ ಆಗಿದೆ. ಯಾವತ್ತು ಕೈಗಾರಿಕಾ ಯುಗ ಪ್ರಾರಂಭ ಆಯಿತೋ, ಯಾವತ್ತು ವೈಜ್ಞಾನಿಕ ಯುಗ ಸ್ಫೋಟ ಆಯಿತೋ, ಆವತ್ತು ಶುರುವಾಯಿತು ಮನುಷ್ಯ ದೇವರನ್ನು ಮರೆಯೋದು ಶುರುವಾಯಿತು. ಹಾಗಾದರೆ ಮೊದಲು ಜನ ಕೈಗಾರಿಕಾ ಕ್ರಾಂತಿ ಆಗೋದಕ್ಕೆ ಮುಂಚೆ, ವೈಜ್ಞಾನಿಕ ಮನೋಭಾವನೆ ಬೆಳೆಯೋದಕ್ಕೆ ಮುಂಚೆ ಎಲ್ಲ ಜನರು ಆತ್ಮಚಿಂತನೆಯಲ್ಲಿ ತೊಡಗಿದ್ರ? ಖಂಡಿತ ಇಲ್ಲ. ಅವತ್ತಿಗೂ ಏನು ತೊಡಗಿರಲಿಲ್ಲ. ಅವತ್ತು ಭೋಗವಾದ ಅವತ್ತಿಗೂ ಇತ್ತು.
ಅದರಲ್ಲೂ ಭಾರತೀಯೇತರ ಸಂಸ್ಕೃತಿಗಳಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಭೋಗ ಅನ್ನುವಂಥದ್ದು ಅದು ಅಷ್ಟು ಒಳ್ಳೆಯದಲ್ಲ, ಭೋಗ ರೋಗಕ್ಕೆ ಕಾರಣ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡಿದ್ರು. ಅದನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಅರ್ಥ ಮಾಡ್ಕೊಂಡಿದ್ದರು ನಮ್ಮ ಋಷಿಗಳು. ಅದಕ್ಕೆ ಯೋಗ ಮಾರ್ಗವನ್ನು ಕಂಡುಹಿಡಿದುಕೊಟ್ರು. ಆದರೆ ವಿಶ್ವದ ಅನೇಕ ನಾಗರಿಕತೆಗಳಲ್ಲಿ ಕೇವಲ ಭೋಗವೇ ಪ್ರಧಾನವಾದಂತಹ ಕಾಲ ಇತ್ತು. ಅವತ್ತು ಸುಖವಾಗಿರಲಿಲ್ಲ ಮನುಷ್ಯ. ಎಲ್ಲೋ ಒಬ್ಬೊಬ್ಬರು ಶರಣರು, ಸಾಧಕರು, ಯೋಗಿಗಳು, ಸಂತರು ಅನ್ನಿಸ್ಕೊಂಡಂತಹವರು ಆ ಭೋಗ ಚಕ್ರದಿಂದ ಬಿಡಿಸ್ಕೊಂಡು ಯೋಗ ಮಾರ್ಗದಲ್ಲಿ ಪ್ರವಹಿಸ್ತಾ ಇದ್ರು, ನಡೀತಾ ಇದ್ರು. ಇಂತಹ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಶರಣರು ಒಂದು ಮಾರ್ಗ ತೋರಿಸಿದ್ರು. ಅವ್ರು ಯಾವ ಮಾರ್ಗ ತೋರಿಸಿದ್ರಪ್ಪ ಅಂದರೆ, ಭೋಗ ಮಧ್ಯದಲ್ಲೇ ಇದ್ದುಕೊಂಡು ಮಿತಭೋಗಿಗಳಾಗಿ, ಹಿತಭೋಗಿಗಳಾಗಿ, ಪ್ರಸಾದ ಭೋಗಿಗಳಾಗಿ ಪರಮಾತ್ಮನನ್ನು ಒಲಿಸ್ಬೋದು, ಯೋಗ ಮಾರ್ಗವನ್ನು ಒಲಿಸಬಹುದು, ಯೋಗ ಮಾರ್ಗವನ್ನು ಸಿದ್ಧಿಸಿಕೊಳ್ಳಬಹುದು ಅನ್ನುವಂತಹ ಮಾರ್ಗವನ್ನು ತೋರಿಸ್ಕೊಟ್ರು. ಒಬ್ಬ ಹೆಸರರಿಯದ ತಾಯಿಯ ಬಗ್ಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ಮಾತನಾಡ್ತಾ ಇದ್ದೆ. ಆಕೆ ಹೆಸರೇ ಗೊತ್ತಾಗಿಲ್ಲ. ಗಜೇಶ ಮಸಣಯ್ಯನವರ ಪತ್ನಿ ಅಂತ ಅಷ್ಟೇ ಸಾಹಿತಿಗಳು, ಸಂಶೋಧಕರು ಆಕೆಯನ್ನು ಕರೆದಿದ್ದಾರೆ. ಯಾಕೆಂದರೆ ಆಕೆ ಹೆಸರು ಎಲ್ಲೂ ಉಲ್ಲೇಖ ಆಗಿಲ್ಲ. ಆದರೆ ಎಂಥ ಅದ್ಭುತವಾದ ವಚನ ಕೊಟ್ಟಿದ್ದಾರೆ ಅಂದರೆ ಬಹಳ ಅದ್ಭುತವಾದ ವಚನ. ಅದರಲ್ಲಿ ನಾನು ಕೆಲವು ಪದಗಳನ್ನ ಹೇಳಿದ್ದೆ. ಅಂದರೆ ಹೊನ್ನು, ಹೆಣ್ಣು, ಮಣ್ಣು ಇವುಗಳನ್ನು ಬಿಟ್ಟು ಲಿಂಗವನ್ನು ಒಲಿಸಬೇಕು ಅಂತೀಯಲ್ಲಪ್ಪ, ಅವೇನು ಲಿಂಗಕ್ಕೂ ಅವಕ್ಕೂ ವಿರುದ್ಧ ಅಲ್ಲ. ಮತ್ತು ಅಂಗ, ಇಂದ್ರಿಯ ಅದ್ರ ಬಗ್ಗೆ ಮಾತನಾಡ್ತಾ ಇದ್ದೆ. ಅಂಗವನ್ನು ಬಿಟ್ಟು ಲಿಂಗವನ್ನು ಒಲಿಸಬೇಕು ಅಂತೀಯಲ್ಲ, ದೇಹವನ್ನು ಬಿಟ್ಟ ಆತ್ಮದ ಪರಿಕಲ್ಪನೆ ಸಾಧ್ಯವೇ ಇಲ್ಲ. ಅಂಗ ಅಂದರೆ ದೇಹ, ಅಂಗ ಅಂದರೆ ತನು, ಶರೀರ. ಈ ಶರೀರವನ್ನು ಬಿಟ್ಟು ಆತ್ಮದ ಕಲ್ಪನೆಯೇ ಸಾಧ್ಯ ಇಲ್ವಲ್ಲ. ಇವೆರಡು ಒಂದಕ್ಕೊಂದಕ್ಕೆ ಸಂಬಂಧ ಇದ್ದಂತಹದ್ದು. ಆತ್ಮವನ್ನು ಬಿಟ್ಟು ಶರೀರವನ್ನು ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಶರೀರವನ್ನು ಬಿಟ್ಟು ಆತ್ಮವನ್ನು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆತ್ಮ ಇಲ್ಲ, ಶರೀರದ ಅಸ್ತಿತ್ವವೇ ಇಲ್ಲ, ಅದಕ್ಕೆ ಶವ ಅಂತ ಕರೆದು ಬಿಡ್ತಾರೆ. ಆತ್ಮವೇ ಇಲ್ಲದ ಶರೀರ ಎಂದಿಗೂ ಬದುಕೋದಿಲ್ಲ, ಅದನ್ನು ಶರೀರ ಅಂತಲೇ ಕರೆಯೋದಿಲ್ಲ. ಇನ್ನು ಶರೀರ ಇಲ್ಲದೆ ಹೋದರೆ ಅದೆಂತಹ ದಿವ್ಯಾತ್ಮವೇ ಇರಲಿ, ಎಲ್ಲರದ್ದು ಏಕಾಗ್ಬಿಡುತ್ತೆ. ಋಷಿಗಳದ್ದು ಅದೇ ಆತ್ಮ, ಪಾಪಿಗಳದ್ದು ಅದೇ ಆತ್ಮ, ಎಲ್ಲರದ್ದು ಅದೇ ಆತ್ಮ. ಶರೀರ ಬಿಟ್ಟ ಮೇಲೆ ಆತ್ಮಕ್ಕೆ ಪ್ರಕಟವಾದ ಅಸ್ತಿತ್ವ ಇಲ್ಲ, ವ್ಯಕ್ತವಾದ ಅಸ್ತಿತ್ವ ಇಲ್ಲ. ಆದ್ದರಿಂದ ಅಂಗ ಬಿಟ್ಟು ಹೇಗಪ್ಪ ಲಿಂಗವನ್ನು ಹೋಲಿಸ್ತೀಯ? ಆ ಅಂಗದ ಇತಿಮಿತಿಯನ್ನು ಅರ್ಥ ಮಾಡ್ಕೋ. ಅಂಗಕ್ಕೆ ಬೇಡವಾದ ಗುಣಗಳು ಗಂಟು ಬಿದ್ದಿದ್ದಾವೆ. ದುರ್ಗುಣಗಳು, ದುಶ್ಚಟಗಳು, ದುರ್ವಾಸನೆಗಳು ಅವೆಲ್ಲ ಅಂಗವನ್ನು ಕೆಡಿಸ್ತಕ್ಕಂತಹವು. ಇವುಗಳನ್ನು ನಾವು ತಿದ್ಕೋಬೇಕೇ ಹೊರತು ಅಂಗ ಕೆಟ್ಟದ್ದು ಅಂತ ಅನ್ನೋಕ್ಕೆ ಸಾಧ್ಯ ಇಲ್ಲ, ಅನ್ನಬಾರದು. ಅವುಗಳನ್ನು ಬಿಡದೆ ಹೋದರೆ ನೀನು ಹಿಮಾಲಯಕ್ಕೆ ಹೋದರೂ ಕೂಡ ಅಲ್ಲೂ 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 ಅದನ್ನೇ ಕಲಿತೀಯ. ಇಲ್ಲಿ ನೀನು ಮನೆಯಲ್ಲಿ ಇದ್ಕೊಂಡು ದುಶ್ಚಟಗಳನ್ನು ಬಿಡಲಾರ್ದೆ ಹಿಮಾಲಯಕ್ಕೆ ಹೋದರೆ ಅಲ್ಲೂ ಕೂಡ ಗಾಂಜಾ ಸೇದ್ಬೋದು, ಅಲ್ಲೂ ಕೂಡ ದೇವರ ಹೆಸರಿನಲ್ಲೇ ಮದ್ಯಪಾನ, ಧೂಮಪಾನ ಇದರಲ್ಲಿ ತೊಡಗಿ ನೀನು ಹಾಳಾಗಬಹುದು. ಆದ್ದರಿಂದ ಆ ವ್ಯಕ್ತಿತ್ವವನ್ನು ಸುಧಾರಿಸಿಕೊಳ್ಳೋದು ಮುಖ್ಯ ಹೊರತು ಅಂಗ ಕೆಟ್ಟದ್ದು ಅಂತೇಳಿ ಅಂಗ ಬಿಟ್ಟು ಹೋದರೆ ನೀನು ಹೇಗಪ್ಪ ಉದ್ಧಾರ ಆಗ್ತೀಯಾ ಅಂತ ಕೇಳಿದರು ಶರಣರು. ಮುಂದೆ ಹೇಳ್ತಾರೆ, ಇಂದ್ರಿಯವನ್ನು ಬಿಟ್ಟು ಲಿಂಗ ಹೋಲಿಸ್ಬಿಡ್ತೀಯಾ? ಇಲ್ಲ, ಅದು ಕೂಡ ಸಾಧ್ಯ ಇಲ್ಲ. ಒಂದೇ ಒಂದು ಇಂದ್ರಿಯ ಪರಮಾತ್ಮ ಕೊಡದೆ ಹೋದರೆ ಎಷ್ಟು ಕಷ್ಟ ಗೊತ್ತಿದೆ ಅಲ್ವಾ ನಿಮಗೆಲ್ಲ? ನಿಮಗೆ ಕಣ್ ಕಾಣಿಸಲ್ಲ ಅಂತ ಇಟ್ಕೊಳ್ಳಿ, ಕಲ್ಪಿಸ್ಕೊಳ್ಳಿ ಸುಮ್ಮನೆ. ಒಂದು ದಿವಸ ಬ್ಲೈಂಡ್ ಫೋಲ್ಡ್ ಹಾಕ್ಕೊಂಡು ಕಣ್ಣು ಕೊಟ್ಕೊಂಡು ಒಂದು ದಿವಸನೋ ಎರಡು ದಿವಸ ಜೀವನ ಮಾಡಿ, ಕಣ್ಣಿಲ್ಲದೆ ಹೋದರೆ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ, ಕಣ್ಣಿನ ಮಹತ್ವ ಗೊತ್ತಾಗುತ್ತೆ. ಕಿವಿನೇ ಕೇಳಿಸ್ಕೊಳ್ಳಾರ್ದೆ ಒಂದೆರಡು ದಿವಸ ಮೂರು ದಿವಸ ಅದು ಪ್ರಯೋಗ ಮಾಡ್ಬೇಕು ನೀವು. ಎಲ್ಲ ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಎಲ್ಲೋ ಹೋಗಬೇಡಿ. ಎಲ್ಲೆಲ್ಲೋ ಸುಮ್ಮನೆ ಅಲಿಯೋದ್ರ ಬದಲಾಗಿ ನಿಮ್ಮ ಮನೆಯಲ್ಲೇ ಇದ್ಕೊಳ್ಳಿ. ಗಂಡ ಹೆಂಡತಿ ಇಬ್ಬರು ಭಾಳ ಜಗಳ ಆಡ್ತಿದ್ರು, ಒಂದು ಪ್ರಯೋಗ ಮಾಡಿ, ಚೆನ್ನಾಗಿರುತ್ತೆ. ಇಬ್ಬರು ಕಿವಿ ಮುಚ್ಕೊಂಬಿಡಿ ಒಂದು ದಿವಸ. ಕಿವಿನ ಮುಚ್ಕೊಳ್ಳೋದು, ಏನಾದರೂ ಏರ್ಬಡ್ಸ್ ಅಂತ ಬರ್ತಾವಲ್ಲ ಸ್ವಿಮ್ಮಿಂಗ್ ಮಾಡಬೇಕಂದ್ರೆ ಆ ಏರ್ಬಡ್ಸ್ ಬರ್ತವೆ, ಅದನ್ನು ಆ ಕಿವಿ ಏರ್ಬಡ್ಸ್ ಇಟ್ಕೊಂಬಿಡಿ ಅಥವಾ ಕಿವಿ ಮುಚ್ಕೊಂಬಿಡಿ. ಒಂದು ದಿವಸ ಅಥವಾ ಶನಿವಾರ ಭಾನುವಾರ 2 ದಿವಸ ನಾವು ಕಿವುಡ್ರ ಕಾಲ ಕಳೆಯೋಣಪ್ಪ, 2 ದಿವಸ ಕುರುಡ್ರ ಕಾಲ ಕಳೆಯೋಣ, 2 ದಿವಸ ಮಾತೇ ಆಡಲಾರ್ದೆ ಮೂಕರ ಹಾಗೆ ಸನ್ನೆ ಮಾಡಿ ಮಾತನಾಡೋಣ. ಆವತ್ತು ನಿಮ್ಮ ಜಗಳಗಳೆಲ್ಲ ಕಡಿಮೆ ಆಗ್ಬಿಡ್ತಾವೆ ನೋಡಿ. ಹಿಂಗೆ ಮಾಡಬೇಕು, ಪ್ರಯೋಗಗಳನ್ನು ಮಾಡಬೇಕು. ಇಲ್ಲದೆ ಹೋದರೆ ಇಂದ್ರಿಯಗಳ ಮಹತ್ವ ನಿಮ್ಗೆ ಅರ್ಥ ಆಗೋದಿಲ್ಲ. ಇಂಥ ಪ್ರಯೋಗಗಳನ್ನು ಮಾಡಿಬಿಡಿ, ನಿಮಗೆಲ್ಲ ಟೆನ್ಷನ್ಸು, ಸ್ಟ್ರೆಸ್ಸು ಏನೇನಿದಾವಲ್ಲ ಎಲ್ಲವೂ 2 ದಿವಸದಲ್ಲಿ ಶಾಂತ ಆಗಿಬಿಡುತ್ತೆ. ಯಾವ ಮಾತ್ರೆ ತಗೊಳ್ಳೋ ಅಗತ್ಯ ಇಲ್ಲ. ಜಗಳ ಆಡ್ತಾನೇ ಇರಿ, ತಿಂತಾನೇ ಇರಿ, ಮತ್ತೆ ಕೋಪ ಮಾಡ್ಕೊತಾನೇ ಇರಿ. ಅದನ್ನೇ ಇಲ್ಲಿ ಈ ತಾಯಿ ಹೇಳ್ತಾ ಇರ್ತಕ್ಕಂಥದ್ದು, ಮಸಣಯ್ಯನವರ ಪತ್ನಿ ಹೇಳೋದು ಕೊನೆಗೆ, ಜಗವನ್ನು ಬಿಟ್ಟು ಲಿಂಗವನ್ನು ಉಳಿಸ್ಬೇಕು ಅಂತೀಯಲ್ಲಪ್ಪ, ಜಗಕ್ಕೂ ಲಿಂಗಕ್ಕೂ ವಿರುದ್ಧನೇ. ಜಗವನ್ನು ಸೃಷ್ಟಿ ಮಾಡಿರೋದೇ ಲಿಂಗ, ಮತ್ತೆ ಎಲ್ಲಿ ಜಗತ್ತನ್ನು ಬಿಟ್ಟು ಎಲ್ಲಿ ಹೋಗ್ತೀಯ ನೀನು?
ಕೋಪದ ಮುನಿಸನರಿದಡೆ ಕಾಣಬಹುದು. ಆ ಪರಮಾತ್ಮನ ಸ್ವರೂಪನ ಹೇಳ್ತಾರೆ ಮೂರು ಶಬ್ದಗಳಲ್ಲಿ: ಪರಂಜ್ಯೋತಿ, ಪರಮ ಕರುಣಿ, ಪರಮಶಾಂತ. ಆ ಗಜೇಶ್ವರ ಮಸಣೆ, ಆ ಗಜೇಶ ಪ್ರಿಯ ಮಸಣೆಯ ಲಿಂಗ, ಅದನ್ನು ನೀನು ಅರಿಬೇಕಾದ್ರೆ ನಿನ್ನಲ್ಲಿ ಹುಟ್ಟಿರ್ತಕ್ಕಂಥ ಕೋಪ, ಅಹಂಕಾರ ಅದನ್ನು ಬಿಡೋಕ್ಕೆ ಪ್ರಯತ್ನ ಮಾಡಪ್ಪ. 2 ದಿವಸ ನೀವು ಮೌನವಾಗಿದ್ಬಿಟ್ರೆ ಪ್ರಾಯಶಃ ಇಬ್ಬರ ಅಹಂಕಾರವೂ ಇಳಿದೋಗ್ಬಿಡುತ್ತೆ. ಇವತ್ತು ಸಮಾಜದಲ್ಲಿ, ಬೆಂಗಳೂರಲ್ಲಿ ಅಥವಾ ಮುಂಬೈದಲ್ಲಿ, ಚೆನ್ನೈನಲ್ಲಿ, ಎಲ್ಲ ಕಡೆ ಮೆಟ್ರೋಪಾಲಿಟನ್ ಸಿಟೀಸ್ ಅಂತ ಏನಿದಾವಲ್ಲ, ಇಲ್ಲಿ ಬಹಳ ದೊಡ್ಡ ಸಮಸ್ಯೆ ಏನಾಗಿದೆ ಅಂದರೆ ಗಂಡ ಹೆಂಡತಿಯರ ನಡುವೆ ವಿಚ್ಛೇದನಗಳು ಜಾಸ್ತಿ ಆಗ್ತಿದ್ದಾವೆ. ವಿಚ್ಛೇದನಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆ ಇಬ್ಬರು ಒಂದು ಪ್ರಯೋಗ ಮಾಡಿ, 15 ದಿವಸ ನಾವು ಮೌನವಾಗಿರೋದಪ್ಪ, ಕೆಲಸ ಮಾಡಿ, ಕೆಲಸಕ್ಕೆ ಹೋಗಿ, ಅಡುಗೆ ಮಾಡಿ, ಊಟ ಮಾಡಿ, ಮೌನ, ಮಾತಾಡೋಂಗಿಲ್ಲ, ಬರೆಯೋ ಹಾಗೂ ಇಲ್ಲ, ಸುಮ್ಮನೆ ಮೌನ. ಆವಾಗ ನೋಡಿ 15 ದಿವಸ ಬೇಡ, 2 ದಿವಸದಲ್ಲಿ ನಿಮ್ಮಿಬ್ಬರು ಮಹತ್ವ ಒಬ್ರಿಗೊಬ್ರಿಗೆ ಅರ್ಥ ಆಗೋಗ್ಬಿಡುತ್ತೆ. 2 ದಿವಸದಲ್ಲಿ ಅರ್ಥ ಆಗ್ಬಿಡುತ್ತೆ. ಆವಾಗ ಬಂದಂತಹ ಕೋಪ, ಆಮೇಲೆ ಇದ್ದಂಥ ಅಹಂಕಾರ ಎಲ್ಲ ಇಳಿದು ಅವರ ಮಹತ್ವ ಇವರಿಗೆ, ಇವರ ಮಹತ್ವ ಅವರಿಗೆ ಅರ್ಥ ಆಗತ್ತೆ. ಇದೇ ಇಲ್ಲಿ ತಾಯಿ ಹೇಳ್ತಾ ಇರ್ತಕ್ಕಂಥದ್ದು, ಕೋಪದ ಮುನಿಸನರಿದಡೆ ಕಾಣಬಹುದು, ಮರೆದಡೆ ಕಾಣಬಾರದು. ಯಾರನ್ನ? ಪರಮಶಾಂತ, ಪರಂಜ್ಯೋತಿ, ಪರಮ ಕರುಣಿ. ಪರಮಾತ್ಮ ಹೇಗಿದ್ದಾನಂತೆ? ಪರಮ ಶಾಂತ. ನೋಡಿ, ನೀವು ಬೇಕಾದಷ್ಟು ಗಲಾಟೆ ಮಾಡ್ಕೊಳ್ಳಿ, ಬೇಕಾದಂಥ ಬಾಂಬ್ ಸ್ಫೋಟ ಮಾಡಿ, ಬೇಕಾದಂಥ ಭೂಕಂಪ ಆಗಲಿ, ಪರಮಾತ್ಮ ನಿಮ್ಮ ಮುಂತಿದ್ದಕ್ಕೆ ಬರಲ್ಲ, ನಿಮಗೆ ಬಿಟ್ಬಿಟ್ಟಿದ್ದಾನೆ. ನೀವೇನು ಮಾಡ್ಕೊತೀರ ಮಾಡ್ಕೊಳ್ಳಿ. ಸಾವು ಬರೋ ತನಕ, ಮುಂದಿನ ಜನ್ಮ ಬರೋ ತನಕ ನಿನ್ನ ಜನ್ಮ ಇದೆ ಅನ್ನು, ಇಲ್ಲ ಅನ್ನು, ಸಾವಿದೆ ಅನ್ನು, ಸಾವನ್ನು ಒಪ್ಕೋ ಬಿಡು, ಅಥವಾ ಅದಕ್ಕೇನಾರು ಆಪ್ರೇಷನ್ ಮಾಡ್ಕೋ ಬಿಡು, ದೇವ್ರಿಗೆ ಬೈ, ಅಥವಾ ಸಹಸ್ರನಾಮ ಪಠಿಸು, ಪೂಜೆ ಮಾಡು, ಯಾವುದಕ್ಕೂ ಪ್ರತಿಕ್ರಿಯೆ ಕೊಡಲ್ಲ ಅವನು. ಪರಮಶಾಂತ, ಪರಮ ಕರುಣಿ. ಅವನು ಶಾಂತನಾಗಿ ಸುಮ್ಮನೆ ಏನೋ ನಿರ್ಲಿಪ್ತವಾಗಿ ಎಲ್ಲಿ ಉಳ್ಕೊಂಡಿಲ್ಲ. ಪರಮ ಕರುಣಿ. ಎಂಥ ಅದ್ಭುತ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ ನಮಗೆ. ಹಣ್ಣುಗಳು, ತರಕಾರಿಗಳು, ಇವತ್ತು ಹಣ್ಣುಗಳು ಬೆಳೀತಾ ಇದ್ದಾವೆ. ಎಂಥ ರುಚಿ ಹಣ್ಣುಗಳಲ್ಲಿ. ಇವತ್ತಿಗೂ ತಾಯಿಯ ಪ್ರೇಮ ಕಡಿಮೆ ಆಗಿಲ್ಲ, ಇವತ್ತು ಗುರುಗಳ ಆ ಕರುಣೆ ಕಡಿಮೆ ಆಗಿಲ್ಲ. ಗುರುವಿನ ಕರುಣೆಯ ರೂಪದಲ್ಲಿ ಪರಮಾತ್ಮನ ಕರುಣೆ, ತಾಯಿಯ ಪ್ರೇಮದ ರೂಪದಲ್ಲಿ ಪರಮಾತ್ಮನ ಕರುಣೆ, ಪರಮ ಕರುಣಿ, ಪರಂಜ್ಯೋತಿ. ನಿಮ್ಮ ಎಲ್ಲ ಲೈಟ್ಗಳಿದಾವಲ್ಲ, ಸಾವಿರಾರು ಲಕ್ಷಾಂತರ ಕೋಟ್ಯಂತರ ಲೈಟ್ಗಳು ಹಾಕಿದಿರಲ್ಲ, ಅಥವಾ ಸಹಸ್ರ ಕೋಟಿ ಗ್ಯಾಲಾಕ್ಸಿಗಳಿದಾವಲ್ಲ, ಅವೆಲ್ಲವೂ ಬೆಳಗ್ತಾ ಇರೋದು ಯಾವುದರಿಂದ? ಆ ಪರಂಜ್ಯೋತಿ ಸ್ವರೂಪನಿಂದ. ಆ ಪರಂಜ್ಯೋತಿ ಸ್ವರೂಪನೇ ಇವು ನಮಗೆ ಜ್ಯೋತಿ ಕೊಡಲಿಲ್ಲ ಅಂದರೆ, ನಕ್ಷತ್ರಗಳಿಗೆ, ಚಂದ್ರನಿಗೆ, ರವಿಗೆ ಬೆಳಗಲಿಲ್ಲ ಅಂದರೆ ನಿಮಗೆ ಯಾವ ಬೆಳಕು ಇಲ್ಲ, ಕತ್ತಲು. ಆ ಕತ್ತಲಿನಲ್ಲಿ ಯಾವ ಸಾಧನೆಯೂ ಇಲ್ಲ, ಯಾವ ಕಾರ್ಯವೂ ನಡೆಯೋದಿಲ್ಲ. ಅಂತಹ ಪರಂಜ್ಯೋತಿ ಸ್ವರೂಪ ನಮಗೆ ದೂರ ಆಗ್ತಿರೋದು ಯಾವುದರಿಂದ ಅಂದರೆ ನಮಗೆ ಕೋಪದಿಂದ. ನಮ್ಮಲ್ಲಿ ಹುಟ್ಟಿದಂಥ ಕೋಪ, ಅಹಂಕಾರ, ಅಜ್ಞಾನ, ಆಮೇಲೆ ಉದ್ವಿಗ್ನತೆ, ಇವು ಯಾವಿದ್ರೂ ಪರಮಾತ್ಮನ ಕೃಪೆ ಸಿಗಲ್ಲ. ಅದನ್ನು ಅರಿ. ಆವಾಗ ಗಜೇಶ ಪ್ರಿಯ ಮಸಣೇಶ್ವರ ಲಿಂಗ, ಗಜೇಶ್ವರ ಪ್ರಿಯ ಮಸಣಯ್ಯ ಪ್ರಿಯ ಗಜೇಶ್ವರ ಲಿಂಗ, ಆ ಅಂಕಿತ ಮಸಣಯ್ಯ ಪ್ರಿಯ ಗಜೇಶ್ವರ ಲಿಂಗ ನೀನೇ ಆಗೋಗ್ಬಿಡ್ತೀಯ ತಾನೇ. ಬೇರೆ ಎಲ್ಲೂ ಹುಡ್ಕೊಂಡು ಹೋಗ್ಬೇಡ, ಎಲ್ಲೂ ಹೋದರೂ ಸಿಗಲ್ಲ. ನೀ ಬದಲಾವಣೆ ಆಗು, ನೀನು ಕ್ರಿಯಾಶೀಲನಾಗು, ನೀನು ಆಚಾರವಂತನಾಗು. ಆವಾಗ ನೀನೇ ಬದಲಾವಣೆ ಆಗ್ತೀಯಾ, ನೀನೇ ಸಿದ್ಧಪುರುಷನಾಗ್ತೀಯಾ, ನೀನೇ ಉತ್ತಮನಾಗ್ತೀಯ. ಆವಾಗ ನೀನೇ ಮಸಣಯ್ಯ ಪ್ರಿಯ ಗಜೇಶ್ವರ ಲಿಂಗ ನೀನೇ ಆಗೋಗ್ಬಿಡ್ತೀಯ. ಎಲ್ಲೂ ಹುಡ್ಕೊಂಡು ಹೋಗ್ಬೇಡ, ನಿನ್ನ ಹೃದಯದಲ್ಲೇ ಅದು ಜಾಗೃತಿ ಆಗುತ್ತೆ, ನಿನ್ನ ಹೃದಯದಲ್ಲೇ ಅದು ಪ್ರಕಟ ಆಗುತ್ತೆ. ಅಂಥ ಅದ್ಭುತವಾದ ಮಾರ್ಗವನ್ನು ತೋರಿಸಿದವರು ನಮ್ಮ ಶರಣೆಯರು, ವಚನಕಾರ್ತಿಯರು. ಅದು ನಡೆದದ್ದು 12ನೇ ಶತಮಾನದ ಅನುಭವ ಮಂಟಪದಲ್ಲಿ ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ. ಸರ್ವರಿಗೂ ಶರಣು ಶರಣ.